Hello guys, welcome back to Nirmala's kitchen. ಇವತ್ತಿನ ರೆಸಿಪಿ ಏನಂತ ನೋಡ್ತಾ ಇದ್ದೀರಾ, ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನಾನು ಮಾವಿನಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ಯಾಕಂದರೆ ಒಣಗಿಸಿಟ್ಕೊಳ್ಬೇಕಾದ್ರೆ ತುಂಬ ಚಿಕ್ಕದಾಗಿಬಿಡುತ್ತೆ. ಸೊ ತಿನ್ನೋಕೆ ನಮಗೆ ಸರಿ ಹೋಗಲ್ಲ. ಸೊ ಸ್ವಲ್ಪ ದೊಡ್ಡ ದೊಡ್ಡ ಪೀಸಾಗಿ ನೋಡಿ, ಈ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಳ್ತಾ ಹೋಗಿ. ನೋಡಿ, ಈ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಂಡ್ರೆ ಸಾಕು, ತುಂಬ ಚಿಕ್ಕದಾಗಿ ಮಾಡ್ಕೋಬೇಡಿ. ನೋಡಿ, ನಾನಿಲ್ಲಿ ಎಷ್ಟು ಮಾವಿನ ಹಣ್ಣನ್ನ ಕೊಯ್ದಿಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳೋಣ. ಉಪ್ಪನ್ನ ಕರೆಕ್ಟಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ಇದನ್ನು two five or one day, ಬಿಸಿಲು ತುಂಬ ಇದ್ದರೆ ಒನ್ ಡೇ ಸಾಕು. ನೋಡಿ, ಇಲ್ಲಿ ನಾನು ತುಂಬ ಇದೆ ಇವತ್ತು ಬಿಸಿಲು, ಒನ್ ಡೇ ಒಣಗಿಸ್ಕೊಂಡಿದ್ದೀನಿ. ಈ ಈ ಥರ ಒಣಗಿದ್ರೆ ಸಾಕು. ತುಂಬ ಒಣಗಿಸ್ಕೊಳ್ಳೋಕ್ಕೆಲ್ಲ ಹೋಗ್ಬೇಡಿ, ಯಾಕಂದರೆ ನಾರು ನಾರು ಥರ ಆಗಿಬಿಡುತ್ತೆ. ಸೊ ತಿನ್ನೋಕೆ ಚೆನ್ನಾಗಿರಲ್ಲ. ಆಗ ಈ ಥರ ಒಣಗಿಸ್ಕೊಂಡಿದ್ದೀನಿ. ಇದಕ್ಕೆ ಒಂದು ಕಪ್ಪಷ್ಟು ಸಾಸಿವೆ. ಇದನ್ನು ಈಗ ಒಂದು ಪ್ಯಾನಲ್ಲಿ ಹುರ್ಕೊಳ್ಳೋಣ. ಚ ಚಟಪಟ ಅನ್ನೋ ಸೌಂಡ್ ಬರೋವರೆಗೂ ಹೀಗೆ ಹುರ್ಕೊಳ್ತಾ ಹೋಗಿ. ಮನೆ ತುಂಬ ಸ್ಮೆಲ್ ಬರ್ತಾ ಇರುತ್ತೆ ಆಲ್ರೆಡಿ ಘಮ್ ಅಂತ. ಈಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಫೈನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ ಈ ಥರ. ಹಾಗೆ ಇಲ್ಲಿ ಒಂದು ಕಪ್ಪಷ್ಟು ಮೆಂತೆ, ಇದನ್ನು ಕೂಡ ರೆಡಿಶ್ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊಳ್ಳೋಣ. ತುಂಬ ಬೇಡ, ಸೀದೋಗ್ಬಿಡುತ್ತೆ. ನೋಡಿ ಈ ಥರ ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರ್ಕೊಳ್ಳಿ, ಹೈ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳೋಕ್ಕೆಲ್ಲ ಹೋಗ್ಬೇಡಿ. ನೋಡಿ ಈ ಥರ ಚೌಟ್ನ ಅಲ್ಲಾಡಿಸ್ತಾನೆ ಇರಿ, ಯಾಕಂದರೆ ಸೀದೋಗಿರೋ ಚಾನ್ಸಸ್ ಇರ್ತಾ ಹೋಗುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ, ಕಲರ್ ಕೂಡ ಚೇಂಜಸ್ ಆಗ್ತಾ ಇದೆ. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ಕೂಡ ಫೈನಾಗಿ ಪೇಸ್ಟ್ ಮಾಡ್ಕೊಳ್ತಾ ಬರೋಣ. ನೋಡಿ ಈ ಥರ ಪೇಸ್ಟ್ ಆಗಿದೆ. ನಾನು ಆಲ್ರೆಡಿ ನೋಡಿ ಇಷ್ಟು ಒಣಗಿಸಿಟ್ಕೊಂಡಿದ್ದೀನಿ. ಇದಕ್ಕೆ ಒಗ್ಗರಣೆಗೆ ಮೆಂತೆ, ಸಾಸಿವೆ, ಕರಿಬೇವು, ಒಣಮೆಣಸಿನ್ಕಾಯಿ ಹಾಗೂ ಜೀರಿಗೆ ಇಷ್ಟನ್ನು ಕೂಡ ಒಗ್ಗರಣೆಗೆ ನಾನಿಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿನ ಐದರಿಂದ ಆರು ಸುಲ್ಕೊಂಡು ಈ ಥರ ಜಜ್ಕೊಳ್ತಾ ಹೋಗಿ. ಸ್ವಲ್ಪ ಮಿಕ್ಸಿಗೆಲ್ಲ ಹಾಕ್ಕೊಳ್ಳೋಕೆ ಹೋಗ್ಬೇಡಿ, ಕೈಯಲ್ಲೇ ಈ ಥರ ಒಂದು ಗ್ಲಾಸ್ ಆರ್ ಬೌಲ್ ತೊಗೊಂಡು ಜಜ್ಕೊಳ್ತಾ ಹೋಗಿ. ಈಗ ನಾನು ಸಾಸಿವೆ ಪೌಡರ್, ಮೆಂತೆ ಪೌಡರ್ ಮಿಕ್ಸ್ ಮಾಡಿ ಇಟ್ಕೊಂಡಿರೋದನ್ನು ತೊಗೊಂಡು ಒಂದು ಪ್ಯಾನಲ್ಲಿ ಆಯಿಲ್ ಹಾಕಿ ಇದನ್ನು ಕಾಯೋಕಿಟ್ಟಿದ್ದೀನಿ. ಈಗ ಇದಕ್ಕೆ ಫಸ್ಟು ನಾನಿಲ್ಲಿ ಬೆಳ್ಳುಳ್ಳಿನ ಸೇರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ ಇದನ್ನು ಸ್ವಲ್ಪ ಹೀಗೆ ಫ್ರೈ ಮಾಡ್ಕೊಳ್ಳೋಣ ಲೈಟಾಗಿ. ಇದಕ್ಕೆ ಒಗ್ಗರಣೆಗೆ ತಗೊಂಡಿರುವಂತಹ ಎಲ್ಲ ಕರಿಬೇವು, ಒಣಮೆಣಸಿನ್ಕಾಯಿ, ಮೆಂತೆ, ಜೀರಿಗೆ ಎಲ್ಲನೂ ಹಾಕ್ಕೊಂಡು ಫೈನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಕರಿಬೇವು ಇರುತ್ತೆ, ಸೊ ನೋಡ್ಕೊಂಡು ಹಾಕ್ಕೊಳ್ಳಿ, ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಸಿಡಿಯೋ ಚಾನ್ಸಸ್ ಇರುತ್ತೆ. ಇಲ್ಲಿ ನಾನು red chilli powder one cup ಅಲ್ಲಿ ತ್ರೀ ಕಪ್ಪಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಮೆಂತೆ ಪೌಡರ್, ಸಾಸಿವೆ ಪೌಡರ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಘಮ್ ಹಾಗೂ ರೆಡ್ ಚಿಲ್ಲಿ ಪೌಡರ್ ಇದನ್ನು ಹಾಕ್ಕೊಂಡು ಗಂಟಾಗೋ ಚಾನ್ಸಸ್ ಇರುತ್ತೆ. ಸೊ ನೋಡಿಕೊಂಡು ನೀಟಾಗಿ ಬೇಗ ಬೇಗ ಕಲಿಸ್ಕೊಳ್ತಾ ಹೋಗಿ. ನೋಡಿ ಎಷ್ಟು ರೆಡ್ ಆಗಿ ಕಲರ್ ಟರ್ನ್ ಆಗ್ತಾ ಇದೆ ಅಂತ ನೋಡ್ತಾ ಇದ್ದೀರಾ. ನೋಡಿ, ನಾನು ಈ ರೀತಿ ನೀಟಾಗಿ ಕಲಿಸ್ಕೊಂಡಿದ್ದೀನಿ. ಎಷ್ಟು ಬೇಕೋ ಆ ಎಣ್ಣೆನ ಅಷ್ಟೇ ಫಸ್ಟೇ ಹಾಕ್ಕೊಬಿಡಿ, ಮತ್ತೆ ಆ್ಯಡ್ ಮಾಡ್ಕೊಳ್ಳೋಕ್ಕೆಲ್ಲ ಹೋಗಬೇಡಿ. ಇಲ್ಲಿ ನಾನು ಮಾವಿನ ಹಣ್ಣನ್ನು ನೆನೆಸಿಟ್ಕೊಂಡಿರೋ ವಾಟರ್ ಇದೆ ಇದು. ಇದನ್ನು ಅದೇ ಖಾರದ ಜೊತೆಗೆ ನೆನೆಸ್ತಾ ಇದ್ದೀನಿ. ಅದನ್ನು ಚೆಲ್ಲೋಕೆ ಹೋಗಬೇಡಿ, ಫಸ್ಟೇ ನೆನೆಸಿ ಟೂ ಡೇಸ್ ನೆನೆಸಿರ್ತೀರಲ್ವ, ಅದನ್ನು ಹಂಗೆ ಇಟ್ಕೊಂಡು ಈಗ ಒಗ್ಗರಣೆಗೆ ಆ್ಯಡ್ ಮಾಡ್ಕೊಳ್ಳಿ. ಬೇಕು ಅಂದರೆ ನೀವು ಫ್ರಿಜ್ಜಲ್ಲಿ ಕೂಡ ಇಟ್ಕೊಂಡಿರಿ. ನೋಡಿ, ಇದು ಹೀಗೆ ಇದನ್ನು ಕುದಿ ಕುದಿಬೇಕು. ಸೊ ಒಂದು ಹಾಫ್ ಆನ್ ಅವರ್ ಆದರೂ ಕುದಿಯೋಕೆ ಬಿಟ್ಬಿಡಿ. ನೋಡಿ, ಈ ಥರ ಕಲರ್ ಎಷ್ಟು ಚೆನ್ನಾಗಿ ಕುದಿ ಬಂದಿದೆ, ಕಲರ್ ಕೂಡ ಚೇಂಜಸ್ ಆಗ್ತಾ ಇದೆ. ಹಾಗೆ ಮಿಕ್ಸ್ ಮಾಡ್ಕೊಳ್ತಾ ಹೋಗ್ತಿದ್ದೀನಿ ನಾನಿಲ್ಲಿ. ಇಷ್ಟು ಕುದಿಯೋಕೆ ಬಂದರೆ ಸಾಕು, ನಿಮ್ಗೆ ಆಲ್ರೆಡಿ ಗೊತ್ತಾಗ್ತಾ ಇರುತ್ತೆ. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಲಿ, ತುಂಬ ತೆಳುವಾಗೋದು ಗಟ್ಟಿಯಾಗೋದು ಬೇಡ. ಇಲ್ಲಿ ಮಾವಿನಕಾಯಿ ಇದೆ, ಮಾವಿನಕಾಯಿ ಒಣಗಿಸಿಟ್ಕೊಂಡಿರೋದಕ್ಕೆ ಈ ಇದನ್ನು ತಣ್ಣಗಾದ ಮೇಲೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ನೋಡ್ತಾ ಇರ್ಬೋದು ನೀವೇ. ಇದನ್ನು ಎಲ್ಲ ಮಿಕ್ಸ್ ಮಾಡ್ತಾ ಹೋಗಿ. ತೆಳುವಾಗಿದೆ ಅಂತ ಎಲ್ಲ ಅಂದ್ಕೋಬೇಡಿ, ಇದನ್ನು ಒನ್ ಡೇ ಬಿಡಬೇಕು. ಒನ್ ಡೇ ಬಿಟ್ಟು ಆದಮೇಲೆ ನಾವು ಯೂಸ್ ಮಾಡ್ಕೊಳ್ತಾ ಹೋಗಬೇಕು. ಯಾಕಂದರೆ ರಸ ಎಲ್ಲ ಮಾವಿನ ಹಣ್ಣು ಜೊತೆ ಹೀರ್ಕೊಂಡು ನೀಟಾಗಿ ಹಾಕಿ ಒಂದು ನೈಟ್ ಫುಲ್ ಹಾಗೆ ಬಿಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ರಸ ಎಲ್ಲ ಹೀರ್ಕೊಂಡಿದೆ. ಇಷ್ಟೇ, ಒಮ್ಮೆ ನೀವು ಟ್ರೈ ಮಾಡಿ ಹಾಗೂ ಹೇಗಿದೆ ಅಂತ ಕಮೆಂಟ್ ಮಾಡಿ. ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ thank you for watching.